ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ಹಣ ಯಾವಾಗ ಬರುತ್ತೆ? ಕೆಲವೊಂದಿಷ್ಟು ಜನ ಫೇಕ್ ನ್ಯೂಸು, ಹಣ ಬಂದಿಲ್ಲ ಬಿಡಿ ಫೇಕ್ ನ್ಯೂಸು ಅಂತೇಳ್ಬಿಟ್ಟು ಈ ರೀತಿಯೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಹಣ ಬರೋದಿಲ್ಲ ನೋಡಿ, ಗೃಹಲಕ್ಷ್ಮಿ ಯೋಜನಾ ಕ್ಯಾನ್ಸಲ್ ಆಗೋಗಿದೆ, ಇನ್ನು ಮುಂದೆ ಬರೋದಿಲ್ಲ, ಇಷ್ಟೇ ಅಂತೇಳ್ಬಿಟ್ಟು ಹಂಗೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಇವಾಗ ಲೇಟೆಸ್ಟಾಗಿ ಬರ್ತಾ ಇರುವಂಥ ಮಾಹಿತಿ, ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತಲೂ ಕೂಡ ಲೇಟೆಸ್ಟಾಗಿ ಮಾಹಿತಿ ಬರ್ತಾ ಇದೆ. ಹಾಗಾದರೆ ನಿಜವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಆಗುತ್ತಾ? ಯಾವಾಗ ಬಿಡುಗಡೆ ಆಗುತ್ತೆ? ಯಾಕಿಷ್ಟು ಲೇಟ್ ಆಗ್ತಾ ಇದೆ? ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಕಂತು ಬಿಡುಗಡೆ ಆಗುತ್ತೆ? ಇವಾಗಿನ ಎರಡು ದಿನ ಕಳೀತಂತಂದರೆ ಜುಲೈ ತಿಂಗಳು ಕೂಡ ಮುಗ್ದೋಯ್ತು. ಟೋಟಲ್ ಇನ್ನು ನಾಲ್ಕು ತಿಂಗಳು ಪೆಂಡಿಂಗ್ ಹಣನ ಕೊಡಬೇಕಾಗುತ್ತೆ ಇವರು, ಅಂದರೆ ಎಂಟು ಸಾವಿರ ರೂಪಾಯಿನ ಕೊಡಬೇಕಾಗುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಐದು ತಿಂಗಳ ಹಣ ಬರಬೇಕಾಗಿದೆ, ಕೆಲವೊಂದಿಷ್ಟು ಜನಕ್ಕೆ ಇಪ್ಪತ್ತನೇ ಕಂತಿನ ಹಣನೇ ಬಂದಿಲ್ಲ. ಅದು ಲೆಕ್ಕ ಹಾಕಿದರೆ ಅವರಿಗೆ ಹತ್ತು ಸಾವಿರ ರೂಪಾಯಿ ಬರಬೇಕಾಗುತ್ತೆ. ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ? ನಿಜವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತಾರಾ? ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ತಿಳಿಸಿದಾರಾ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೋಸ್ಕರ ನಮ್ಮ ಮಹಿಳೆಯರು ಕಾಯ್ದು ಕಾಯ್ದು ಸಾಕಾಗಿ ಇವಾಗ ಸರ್ಕಾರಕ್ಕೆ ತುಂಬಾ ಬೈಕಂತ ಇರ್ತಾರೆ. ಯಾಕಂತಂದರೆ ಐದು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಎಷ್ಟೋ ಜನರಿಗೆ ಬಂದಿಲ್ಲ, ಎಷ್ಟೋ ಜನರಿಗೆ ನಾಲ್ಕು ತಿಂಗಳಿಂದ ಬರಲಿ ಬಂದಿಲ್ಲ. ಇನ್ನು ಎರಡು ದಿನ ಕಳೀತು ಅಂತಂದರೆ ನಾಲ್ಕು ತಿಂಗಳ ಗೃಹಲಕ್ಷ್ಮಿ ಯೋಜನಾ ಹಣ ಕೊಡಬೇಕಾಗುತ್ತೆ. ಸೊ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಇವತ್ತು ಬರುತ್ತಾ ನಾಳೆ ಬರುತ್ತಾ? ಸರ್ಕಾರದಿಂದನೂ ಕೂಡ ಅಪ್ಡೇಟನ್ನು ಕೊಡ್ತಾ ಇದ್ರು ಇಷ್ಟು ದಿನ. ಈ ವಾರ ಕೊಡ್ತೀವಿ, ಹದಿನೈದನೇ ತಾರೀಕು ಅಷ್ಟರಲ್ಲಿ ಕೊಡ್ತೀವಿ, ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಕೊಡ್ತೀವಿ, ಈ ತಿಂಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಆ ರೀತಿಯಾದಂಥ ಅಪ್ಡೇಟ್ಗಳನ್ನೇ ಕೊಡ್ತಾ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾವ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಲ್ಲ. ಬಟ್ ಆದರೆ ಅವರು ಆಗಿದೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾರಿಗೆ ಬಂದಿದೆ? ಯಾರಿಗೂ ಕೂಡ ಬಂದಿಲ್ಲ ಹಣ. ಇವಾಗ ನಾ ಹೇಳ್ದಂಗೆ ಟೋಟಲಾಗಿ ನಾಲ್ಕು ತಿಂಗಳ ಹಣ ಬರಬೇಕು. ಯಾವಾಗ ಬಿಡುಗಡೆ ಮಾಡ್ತಾರೆ? ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಕ್ಕೂ ಮೊದಲು ಜನಗಳು ಆ ಮೊದಲಿನ ರೀತಿಯಲ್ಲೇ ಜೀವನ ನಡೆಸ್ತಾ ಇದ್ರು. ಬಟ್ ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಕೊಡೋಕ್ಕೆ ಸ್ಟಾರ್ಟ್ ಆದಮೇಲೆ ಗೃಹಲಕ್ಷ್ಮಿ ಯೋಜನಾ ಹಣದ ಮೇಲೇ ತುಂಬಾ ಡಿಪೆಂಡ್ ಆಗಿಬಿಟ್ರು ಎಷ್ಟೋ ಜನ ಫಲಾನುಭವಿಗಳು. ಇವಾಗ ಈ ಹಣದಿಂದನೇ ಮನೆಗೆ ಖರ್ಚಿಗೆ, ಮನೆ ರೇಷನ್ನಿಗೆ, ಮನೆ ಸಾಮಾನು ತರೋದಕ್ಕೆ, ಹಾಗೆ ಮಕ್ಕಳಿಗೆ ಸ್ಕೂಲು ಕಾಲೇಜಿಗೆ ಹೋಗೋ ಮ ಖರ್ಚಿಗೆ ಕೊಡೋದಕ್ಕೆ ಅಥವಾ ಬಸ್ ಚಾರ್ಜು, ಸೊ ಈ ರೀತಿ ಎಲ್ಲ ತುಂಬಾ ಡಿಪೆಂಡ್ ಆಗಿಬಿಟ್ಟಿದ್ರು ಇವಾಗ ಸಂಘಗಳಿಗೆ, ಚೀಟಿಗಳಿಗೆ ಅಂತ ಹೇಳ್ಬಿಟ್ಟು. ಇವಾಗ ನಾಲ್ಕೈದು ತಿಂಗಳಿಂದ ಕೊಡದೇ ಇರೋದಕ್ಕೆ ಎಷ್ಟು ಕಷ್ಟ ಆಗ್ತಾಯಿದೆ ಅಂದರೆ ಮಹಿಳೆಯರಿಗೆ ಪಾಪ ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ತುಂಬ ಜನ ಕಮೆಂಟು ಕೂಡ ಮಾಡ್ತಾ ಇರ್ತಾರೆ, ನಮಗೆ ತುಂಬ ಕಷ್ಟ ಆಗ್ತಾಯಿದೆ, ನಮಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು, ಪ್ಲೀಸ್ ಆಗಿ ಗೃಹಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ತುಂಬ ಕಮೆಂಟು ಕೂಡ ಮಾಡ್ತಾ ಇರ್ತಾರೆ ಮಹಿಳೆಯರು. ಸರ್ಕಾರಕ್ಕೆ ಯಾಕೆ ತಲುಪ್ತಾ ಇಲ್ಲ? ಇವಾಗ ನಾಲ್ಕೈದು ತಿಂಗಳಿಂದ ಹಣ ಬಂದಿಲ್ವಲ್ಲ ಎಷ್ಟೋ ಜನ ಫಲಾನುಭವಿಗಳಿಗೆ, ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತಾ ಇಲ್ಲ? ಗೊತ್ತಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ, ಬಟ್ ಆದರೂ ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ? ಹಣ ಇಲ್ವಾ ಸರ್ಕಾರದ ಬಳಿ, ಏನಾದರೂ ಇನ್ನು ಮುಂದೆ ಕೊಡೋದಿಲ್ವಾ? ಸೊ ಈ ರೀತಿ ಕ್ವಶನ್ಗಳದು ಬರೋದು ಸಹಜನೇ. ಬಟ್ ಆದರೆ ಇವರು ಹಣ ಯಾಕೆ ಆಗ್ತಾ ಇಲ್ಲ ಅಂತಲೂ ಕೂಡ ಅನ್ನಿಸ್ತಾ ಇದೆ, ಸರ್ಕಾರದ ಬಳಿ ಹಣ ಇಲ್ಲವೇನೋ ಅಂತ ಹೇಳ್ಬಿಟ್ಟು. ಸೊ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದ ಬಳಿ ಹಣ ಇಲ್ಲ ಅಂತಲೇ. ಯಾಕಂತಂದರೆ ನೀವು ನೋಡಿರ್ಬೋದು, ಇವಾಗ ಎಲ್ಲ ಕಡೆಯಿಂದನೂ ಕೂಡ ಟ್ಯಾಕ್ಸ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರಲ್ವ, ಚಿಕ್ಕ ಪುಟ್ಟ ಅಂಗಡಿಗಳಿಗೆಲ್ಲ ಲಕ್ಷ ಲಕ್ಷ ಟ್ಯಾಕ್ಸ್ಗಳನ್ನ ಕೊಟ್ಟು ನೀವು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅದು ಒಂದು ರೀತಿಯಲ್ಲಿ ನೋಡಿದರೆ ಸರ್ಕಾರದ ಬಳಿ ಹಣ ಇಲ್ಲ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನಿಸೋದು ಸಹಜ ಅಲ್ವಾ. ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದ ಬಳಿ ಹಣ ಇಲ್ಲ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ಮಾಹಿತಿ ಬರ್ತಾ ಇದೆ. ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಅವತ್ತೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಆಗಿದೆ ಅಂತೇಳಿ ತಿಳಿಸಿದ್ದಾರೆ. ಇವಾಗ ಅವರ ಲೆಕ್ಕದಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬರಬೇಕು. ಹಾಗೆ ಜುಲೈ ಕೂಡ ಮುಗೀತಂದರೆ ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಬರಬೇಕು. ಅಂದರೆ ಅವ್ರ ಲೆಕ್ಕದಲ್ಲಿ ಎರಡು ಕಂತು, ನಮ್ಮ ಲೆಕ್ಕದಲ್ಲಿ ನಾಲ್ಕು ಕಂತು ಬರಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವ್ರಿಗೆ ಎಷ್ಟು ನಾಲ್ಕು ಕಂತು ಬಿಡುಗಡೆ ಮಾಡ್ತಾರಾ, ಎರಡು ಕಂತು ಬಿಡುಗಡೆ ಮಾಡ್ತಾರಾ ಅಂತ ನೀವು ಕೇಳೋದಾದರೆ ಬಹುಶಃ ಒಂದು ಕಂತು ಮಾಡ್ಬೋದು ಅಷ್ಟೇ, ಎರಡು ಕಂತೂ ಕೂಡ ಇವ್ರು ಮಾಡೋದಿಲ್ಲ. ನೋಡಿ ಬೇಕಾದರೆ ಇದುವರೆಗೂ ಎಷ್ಟು ಕಂತುಗಳನ್ನ ಪೆಂಡಿಂಗ್ ಇಟ್ಕೊಂಡು ಬಂದಿದ್ದಾರೆ, ಬಟ್ ಆದರೆ ಎರಡು ಕಂತನ್ನು ನಾಲ್ಕು ಕಂತನ್ನು ಒಟ್ಟೊಟ್ಟಿಗೆ ಇವರು ಬಿಡುಗಡೆ ಮಾಡಿಲ್ಲ. ಹಂಗೆ ಬಿಡುಗಡೆ ಮಾಡೋಕ್ಕೆ ಬರೋಲ್ಲ, ಟೆಕ್ನಿಕಲ್ ಇಶ್ಯೂಸ್ ಆಗುತ್ತೆ, ಸರ್ವರ್ ಬ್ಯುಸಿ ಆಗುತ್ತೆ, ಸೊ ಈ ರೀತಿ ಎಲ್ಲ ರೀಸನ್ಗಳನ್ನ ಹೇಳ್ತಾರೆ. ಬಟ್ ಆದರೆ ಹಣ ಮಾತ್ರ ಕರೆಕ್ಟು ಟೈಮಿಗೆ ಬಿಡುಗಡೆ ಮಾಡ್ತಾಯಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಈ ಹದಿನೈದು ದಿನದ ಹಿಂದೆ ಅಪ್ಡೇಟನ್ನು ಕೊಟ್ಟರು. ಮೀಡಿಯಾದವರು ಕೂಡ ಪಾಪ ಪ್ರತಿ ಸರಿನೂ ಕೇಳ್ತಾಯಿದ್ರು. ಇತ್ತೀಚೆಗೆ ಅವರು ಕೂಡ ಕೇಳೋದನ್ನು ಬಿಟ್ಬಿಟ್ಟಿದ್ದಾರೆ. ಯಾಕಂತಂದರೆ ಅವ್ರಿಗೂ ಕೂಡ ಅವತ್ತು ತುಂಬ ಕೋಪ ಮಾಡಿಕೊಂಡು ಬೈಯೋ ರೀತಿನಲ್ಲಿ ಹೇಳಿದರು, ಪ್ರತಿ ಸರಿ ಯಾಕೆ ಹೇಳ್ತೀರಾ, ನಾವು ಹೇಳಿದೀವಲ್ವ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು, ಯಾವುದು ಪೆಂಡಿಂಗ್ ಇಲ್ಲ, ಜೂನ್ದು ಒಂದು ಪೆಂಡಿಂಗ್ ಇದೆ, ಜೂನ್ದಾಗ ಜುಲೈಯಲ್ಲಿ ಕೊಡಬೇಕು, ಹದಿನೈದನೇ ತಾರೀಕು ಅಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅದಾದಮೇಲೆ ಮೀಡಿಯಾದವರು ಕೂಡ ಅವರನ್ನು ಪ್ರಶ್ನೆನೇ ಮಾಡ್ತಾಯಿಲ್ಲ. ಅವರು ಕೂಡ ಅದಾದಮೇಲೆ ಸಾಕಷ್ಟು ಬಾರಿ ಮೀಡಿಯಾ ಮುಂದೆ ಬಂದಿದ್ದಾರೆ ಬೇರೆ ಬೇರೆ ವಿಷಯದ ಬಗ್ಗೆ. ಬಟ್ ಆದರೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅದೇ ರೀತಿ ಮಾಹಿತಿನ ತಿಳಿಸ್ತಾ ಇಲ್ಲ ಅವರು. ಅವಾಗ ಹೇಳಿದರು ನಾವು ಪ್ರತಿ ತಿಂಗಳು ಕೊಡೋದಕ್ಕೆ ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು. ಎಲ್ಲಿ ಸನ್ನದ್ಧರಾಗಿದ್ದಾರೆ? ನಾಲ್ಕು ತಿಂಗಳಾಯಿತು, ಐದು ತಿಂಗಳಾಯಿತು, ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ. ಪ್ರತಿ ತಿಂಗಳು ಕೊಡೋದಕ್ಕೆ ಎಲ್ಲಿ ಸನ್ನದ್ಧರಾಗಿದ್ದಾರೆ? ಅಟ್ಲೀಸ್ಟ್ ಎರಡು ತಿಂಗಳು ಪೆಂಡಿಂಗ್ ಇದೆಯಾ, ಮೂರು ತಿಂಗಳು ಪೆಂಡಿಂಗ್ ಇದೆಯಾ? ಹೇಳ್ದಾಗೆ ನಾಲ್ಕು ತಿಂಗಳು ಐದು ತಿಂಗಳಿಂದ ಹಣಗಳು ಬರಬೇಕು ಎಷ್ಟೋ ಜನ ಫಲಾನುಭವಿಗಳಿಗೆ. ಇವ್ರು ಒಂದು ರೀತಿಯಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆನ ಕೊಡ್ತಾ ಇದ್ದಾರೆ. ಆ ಭರವಸೆನೇ ನಂಬ್ಕೊಂಡು ಜನಗಳು ಕಾಯ್ತಾ ಇದ್ದಾರೆ, ಹಣ ಇವತ್ತು ಬರುತ್ತೆ, ಇವತ್ತಾದರೂ ಬರುತ್ತೆ, ನಾಳೆ ಆದರೂ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಹಣ ಮಾತ್ರ ಬಿಡುಗಡೆ ಆಗ್ತಾ ಇಲ್ಲ. ಈ ಹಿಂದಿನ ಕಂತುಗಳನ್ನ ನೀವು ನೋಡಿರ್ಬೋದು, ಅವಾಗಿಂದನೂ ಕೂಡ ತುಂಬ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಈಗ ಏನಾದರೂ ಹಬ್ಬ ಹರಿದಿನಗಳು ಬಂದಾಗ ಒಂದು ಕಂತನ್ನು ಬಿಡುಗಡೆ ಮಾಡಿಬಿಡ್ತಾರೆ. ಆವಾಗ ಜನಗಳಿಗೆ ಖುಷಿ ಆಗುತ್ತಲ್ವ, ಹಬ್ಬದ ದಿನ ಖರ್ಚಿಗೋ, ಹೂವು ಹಣ್ಣುಗಳಿಗೋ, ಮನೆಗೆ ರೇಷನಿಗೆ ತರೋದಕ್ಕೋ, ಹಬ್ಬದ ದಿನ ಏನಕ್ಕಾದರೂ ತುಂಬ ಹೆಲ್ಪ್ ಆಗುತ್ತಲ್ವ ಅಂದ್ಬಿಟ್ಟು ಹಬ್ಬದ ದಿನ ಬಿಡುಗಡೆ ಮಾಡ್ತಾರೆ. ಇವಾಗ ಹಬ್ಬದ ದಿನ ಬಿಡುಗಡೆ ಮಾಡಿದರು ಅಂತಂದರೆ ಎಲ್ಲರಿಗೂ ಕೂಡ ಅವತ್ತೇ ಬರಲ್ಲ ಅಲ್ವಾ? ಬಟ್ ಅವತ್ತು ಬಿಡುಗಡೆ ಆಗಿದೆ ಅನ್ನೋದು ಎಲ್ಲರಿಗೂ ಖುಷಿ ಇರುತ್ತೆ, ಇವತ್ತಿಲ್ಲ ಅಂತಂದರೆ ನಮಗೆ ನಾಳೆ ಆದರೂ ಬರುತ್ತೆ ಅನ್ನೋದು. ಬಟ್ ಅವತ್ತೇ ಎಲ್ಲರಿಗೂ ಬರಲ್ಲ. ಹಂಗಿದ್ದಿದ್ರೆ ಇನ್ನೂ ಸ್ವಲ್ಪ ಖುಷಿ ಆಗ್ತಿತ್ತು.
ಇವರು ಹಬ್ಬದ ದಿನವೇ ಬಿಡುಗಡೆ ಮಾಡಿದರು. ಇವಾಗ ಹಬ್ಬನೂ ಕೂಡ ಇನ್ನೇನು ಹತ್ರ ಬರ್ತಾ ಇದೆ, ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಮಾಹಿತಿ ಸಿಗ್ತಾ ಇದೆ, ಹಬ್ಬಕ್ಕೆ ಬಿಡುಗಡೆ ಆಗ್ಬೋದು ಅಂತೇಳ್ಬಿಟ್ಟು. ಯಾಕಂತಂದರೆ ಕಳೆದ ಕಂತುಗಳನ್ನು ಕೂಡ ಹಬ್ಬಗಳಿಗೆ ಬಿಡುಗಡೆ ಮಾಡ್ತಾ ಇರ್ತಾರಲ್ಲ, ಸೊ ಆ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ನ ಮಾಡ್ಬೋದು. ಅದು ಕೇವಲ ಒಂದು ಕಂತು ಮಾತ್ರನೇ ಎಕ್ಸ್ಪೆಕ್ಟ್ನ ಮಾಡ್ಬೋದು. ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಗೌರಿ ಗಣೇಶ ಹಬ್ಬ ಎರಡು ಹಬ್ಬ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಂತು ಬಿಡುಗಡೆ ಮಾಡ್ಬೋದು, ಗೌರಿ ಗಣೇಶ ಹಬ್ಬಕ್ಕೆ ಒಂದು ಕಂತು ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ಹೇಳೋಕ್ಕಾಗಲ್ಲ ಎಷ್ಟು ಕಂತು ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು. ಇವಾಗ ಒಬ್ಬೊಬ್ಬರಿಗೆ ಎಂಟೆಂಟು ಸಾವಿರ ರೂಪಾಯಿನ ಕೊಡಬೇಕು, ಇನ್ನು ಎಷ್ಟೋ ಜನ ಫಲಾನುಭವಿಗಳಿಗೆ ಹತ್ತು ಹತ್ತು ಸಾವಿರ ರೂಪಾಯಿ ಬರಬೇಕು. ನಿಜವಾಗ್ಲೂ ಅಷ್ಟು ಹಣ ಕೊಡ್ತಾರಾ ಇಲ್ವೋ ಅನ್ನೋದೇ ಒಂದು ಡೌಟ್ ಆಗಿಬಿಟ್ಟಿದೆ. ಅದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಬೇರೆ ಯಾಮಾರಿಸ್ತಾ ಇದ್ದಾರೆ, ಹಾಕಿದ್ದೀವಿ ಹಾಕಿದೀವಿ ಅಂತ ಹೇಳ್ಬಿಟ್ಟು. ಆ ರೀತಿ ಯಾಮಾರ್ಸೋಕ್ಕಾಗಲ್ಲ ಜನಗಳನ್ನ. ಬಟ್ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಅವರ ಪ್ರಕಾರ ಇಪ್ಪತ್ತ್ಮೂರು ಆಗಬೇಕು, ನಮ್ಮ ಪ್ರಕಾರ ಇಪ್ಪತ್ತೊಂದನೇ ಕಂತಿನಿಂದ ಆಗಬೇಕು. ಬಹುಶಃ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬಿಡುಗಡೆ ಆಗ್ಬೋದು, ಬೆಳಗ್ಗೆಯಿಂದ ಬೆಳಗ್ಗೆ ಅಥವಾ ಸಂಜೆ ಅಥವಾ ಹಿಂದಿನ ದಿನನೋ ಅಥವಾ ಇನ್ನೊಂದು ಎರಡು ದಿನ ಅಡ್ವಾನ್ಸ್ ಆದರೂ ಕೂಡ ಆಗ್ಬೋದು. ವೆಯ್ಟ್ ಮಾಡಿ ನೋಡೋಣ. ಇವಾಗ ಸದ್ಯಕ್ಕೆ ಯಾರಿಗೂ ಕೂಡ ಹಣ ಬಂದಿಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾರೋ ಒಬ್ಬರು ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ, ಬಿಡುಗಡೆನೂ ಕೂಡ ಇನ್ನೂ ಆಗಿಲ್ಲ. ಆಗುತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀವಿ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಬಿಡುಗಡೆ ಆಗ್ತಾ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಇರೋದ್ರಿಂದ ಇಷ್ಟು ದಿನವೇ ಪೇಷನ್ಸಿಂದ ಕಾಯ್ದಿದ್ದೀವಿ, ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ. ಅದಾದಮೇಲೂ ಕೂಡ ಇವ್ರು ಹಾಕಲಿಲ್ಲ, ಆಗಸ್ಟಲ್ಲೂ ಕೂಡ ಹಾಕಲಿಲ್ಲ ಅಂತಂದರೆ ಜನಗಳು ಖಂಡಿತವಾಗ್ಲೂ ಸುಮ್ಮನೆ ಇರಲ್ಲ. ಸುಮ್ಮನೆ ಇದ್ದರು ಜನಗಳು ಅಂತಂದರೆ ಅವ್ರು ಅದೇ ರೀತಿಯಾಗಿ ಮರ್ತು ಬಿಡ್ತಾರೆ. ಇನ್ನು ಗೃಹಲಕ್ಷ್ಮಿ ಯೋಜನಾ ಕ್ಯಾನ್ಸಲ್ ಅಂತಲೇ ಅನ್ಕೊಬಿಡಿ ಕನ್ಫರ್ಮ್ ಆಗಿ. ಆಗಸ್ಟಲ್ಲೂ ಇವ್ರು ಇನ್ ಕೇಸ್ ಕೊಡಲಿಲ್ಲ ಅಂತಂದರೆ, ಇಲ್ಲ ಅವಾಗ ಕೊಡಲಿಲ್ಲ ಅಂತಂದರೆ ಜನಗಳ ಪ್ರತಿಭಟನೆನೋ ಹೋರಾಟನೋ ಏನಾದರೂ ಮಾಡಿದ್ರು ಅಂತಂದರೆ ಬಹುಶಃ ಬಿಡುಗಡೆ ಮಾಡ್ಬೋದು. ಅಥವಾ ಮೀಡಿಯಾದವರು ಕೂಡ ಮಹಿಳೆಯರ ಹತ್ರ ಹೋಗಿ ಕೇಳಿದಾಗ ಮಹಿಳೆಯರು ಕೂಡ ಬೈಯೋದು, ಅಥವಾ ಸರ್ಕಾರಕ್ಕೆ ಇಷ್ಟು ತಿಂಗಳು ಬಂದಿಲ್ಲ ಅಷ್ಟು ತಿಂಗಳು ಬಂದಿಲ್ಲ ಅಂತ ಅವ್ರಿಗೂ ಕೇಳಿದಾಗ ಬಹುಶಃ ಅವಾಗಾದರೂ ಕೂಡ ಗೊತ್ತಾಗಿ ಆಗಬಹುದು. ಬಟ್ ಇಲ್ಲಿ ಮೀಡಿಯಾದವರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ, ಸೊ ಜನಗಳು ಯಾರು ಕೂಡ ಕೇಳ್ತಾ ಇಲ್ವಲ್ಲ, ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಆ ಜನಗಳು ಸುಮ್ಮನೆ ಆಗಿದ್ದಾರೆ ನೋಡೋಣ ಅಂತೇಳ್ಬಿಟ್ಟು ಹಂಗೂ ಸುಮ್ಮನೆ ಆಗಿರ್ಬೋದು. ಅಥವಾ ಮಿಸ್ ಆಗಿ ಏನಾದರೂ ಇಪ್ಪತ್ತೊಂದು ಇಪ್ಪತ್ತೆರಡು ಬಿಡುಗಡೆ ಆಗಿದೆ, ಇನ್ನು ಒಂದು ತಿಂಗಳು ಪೆಂಡಿಂಗ್ ಅಲ್ವಾ ಕೊಡೋಣ ಅಂತೇಳ್ಬಿಟ್ಟು ಹಂಗೂ ಸುಮ್ಮನೆ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಒಂದು ಸರಿ ಅವರು ವಿಚಾರಣೆ ಮಾಡಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಎಷ್ಟು ಕಂತು ಆಲ್ರೆಡಿ ಹಾಕಿದ್ದೀವಿ, ಒಬ್ಬೊಬ್ರಿಗೆ ಎಷ್ಟೆಷ್ಟು ಸಾವಿರ ದುಡ್ಡು ಹೋಗಿದೆ ಅಂತ ಹೇಳ್ಬಿಟ್ಟು ವಿಚಾರಿಸಿದಾಗ ಅಲ್ಲೂ ಕೂಡ ಅವರಿಗೆ ಲೆಕ್ಕ ಸಿಕ್ಬಿಡುತ್ತೆ. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಇನ್ನು ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಬಹುಶಃ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರಬಹುದು ಅಥವಾ ಬರ್ದೇನೂ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಏಯ್ಟಿ ಪರ್ಸೆಂಟ್ ಬರುವಂಥ ಸಾಧ್ಯತೆಗಳಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ನೋಡೋಣ. ಇವಾಗ ಹಣ ಬರಬೇಕು ಅಂತಂದರೆ ಏನು ಮಾಡಬೇಕಂತಂದರೆ ಈ ಒಂದು ವಿಷಯ ಬಂದು ಸಿ ಎಮ್ಮಿಗೆ ಅಟ್ಲೀಸ್ಟ್ ಸಿ ಎಮ್ಗಾದರೂ ಕೂಡ ತಲುಪಬೇಕು. ಗೃಹಲಕ್ಷ್ಮಿ ಯೋಜನಾ ಹಣ ನಾಲ್ಕೈದು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಅವರಾದರೂ ಆವಾಗ ಬಿಡುಗಡೆ ಮಾಡಿಸ್ತಾರೆ ಅಂತ ಅನಿಸುತ್ತೆ. ನೋಡೋಣ, ಇದಿನ್ನೂ ಅಷ್ಟು ಲೆವೆಲಿವರೆಗೂ ಹೋಗ್ತಾ ಇಲ್ಲ ಮಾಹಿತಿ, ವೆಯ್ಟ್ ಮಾಡಿ ನೋಡೋಣ ಯಾವಾಗ ಏನು ಈ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ನಮಗಿನ್ನೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಸದ್ಯಕ್ಕೆ ಬಿಡುಗಡೆ ಆಗಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುವಂಥ ಸಾಧ್ಯತೆಗಳಿದೆ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದಾರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. ಹಾಗೆ ಆದಷ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಲೈಕು ಕಮೆಂಟ್ ಮೂಲಕ ಆದರೂ ಕೂಡ ಸರ್ಕಾರಕ್ಕೆ ತಲುಪಲಿ, ಆದಷ್ಟು ಬೇಗ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ ಅಷ್ಟೇ.